ಇದು ಎಂಟ್ರೆನ್ಸ್ ಆಗಿತ್ತು ನಾರಾಯಣಾಚಾರ್ ಅವರ ಮನೆಗೆ. ಇಲ್ಲಿಂದಾನೇ ಹೋಗ್ಬೇಕಾಗಿತ್ತು. ಇಲ್ಲಿ ಕಾರ್ ನಿಲ್ಲಿಸ್ತಾ ಇದ್ರು, ಆ ಕಡೆ ಅವ್ರ ಮನೆ ಇತ್ತು, ಆ ಕಡೆ ಗೋಡೌನ್ ಇತ್ತು. ಆದರೆ ಸಂಪೂರ್ಣವಾಗಿ ಇದೆಲ್ಲ ಕೂಡ ಮುಚ್ಚೋಗಿದೆ. ಹ್ಮ್
ಆ ಕಾರ್ ಶೆಡ್ಡದು ಕಾಂಕ್ರೀಟ್ ಕಂಬಗಳು ಸಮೇತ ಕೊಚ್ಚಿ ಹೋಗಿವೆ. ಅವರೊಂದು ಒಂದು ಕಿಲೋಮೀಟರ್ ದೂರದಲ್ಲಿ ಕಾಂಕ್ರೀಟ್ ಕಂಬಗಳು ಬಿದ್ದದ್ದು ನಾನು ನೋಡಿದ್ದೇನೆ.
ಯಾರ ಶವ ಸಿಕ್ತು?
ಮೊದಲು ಸಿಕ್ಕಿರತಕ್ಕಂಥದ್ದು ಆ ಮನೆ ಇದ್ದ ಪಕ್ಕದಲ್ಲಿ ನೆಲದೊಳಗೆ ಹೂತು ಹೋಗಿತ್ತು ನಮ್ಮ ಆನಂದ ತೀರ್ಥ ಸ್ವಾಮಿಗಳದು. ಈ ನೀರು ಹೀಗೆ ಹೋಗಿ ನಂತರ ಎಡಬದಿಗೆ ತಿರುಗುತ್ತದೆ. ಎಡಬದಿಗೆ ತಿರುಗುವಾಗ ಬಲಬದಿಯ ಒಂದು ಮರದ ಬೇರಲ್ಲಿ ನಾರಾಯಣಾಚಾರ್ಯ ಕಾಲು ಸಿಕ್ಕಿ ಹಾಕೊಂಡಿತ್ತು.
ಆ ದುರಂತ ಆಗೋ ಹಿಂದಿನ ದಿವಸ ಏಳುವರೆ ಎಂಟು ಗಂಟೆ ತನಕನೂ ನಮ್ಮ ಮನೇಲಿದ್ದಾರೆ ಅವರು. ಯಾಕೋ ಗೊತ್ತಿಲ್ಲ, ಮೂರನೇ ಸೆನ್ಸ್ ಅಂತ ಹೇಳ್ತಾರಲ್ಲ, ಅದು ಜಾಸ್ತಿ ಆಗ್ತಾ ಇತ್ತು ಅವ್ರಿಗೆ. ಬಂದು ನಮ್ಮಲ್ಲಿ ಅದನ್ನು ಹೇಳ್ಕೊಳ್ತಾ ಇದ್ರು. ಏನು ದಿವಸ ಬೆಳಿಗ್ಗೆ ನಾರಾಯಣಾಚಾರ್ ಮನೆ ಕೆಲಸದವ್ರ ಮನೆಗೆ ಬಂದು, ಸ್ವಾಮಿಗಳೇ ಅಲ್ಲಿ ಮನೆ ಕಾಣ್ತಾ ಇಲ್ಲ ಅಂದಾಗಲೇ ಅದರ ದುರಂತ ನಮ್ಗೆ ಗೊತ್ತಾಗಿದೆ.
ಬೆಳಿಗ್ಗೆ ಆ ದಿವಸ ಬೆಳಿಗ್ಗೆ ಸಮೇತ ಈ ರೆವಿನ್ಯೂ ಅವರು ಬಂದು ನೋಟಿಸ್ ಜಾರಿ ಮಾಡಿದ್ದಾರೆ, ನೀವು ತೆರವು ಮಾಡಬೇಕು ಅಂತ.
ಅವತ್ತೇ
ಒಂದು ಮಾತು ಅವರು ಹೇಳಿದರು, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವಾಗಿ ನಮಗೆ ಮಾನವ ಜನ್ಮ ಸಿಕ್ಕಿದೆ, ಆದರೆ ನಾವು ಈ ಜನ್ಮದಲ್ಲಿ ಏನು ಮಾಡ್ತೇವೆಯೋ ಅದಕ್ಕೆ ಅನುಗುಣವಾಗಿ ನಮ್ಮ ಅಂತ್ಯ ಆಗ್ತದೆ ಅಂತೇಳಿ ನನಗೆ ಹೇಳಿದರು.
ಹ್ಮ್ ಎಲ್ರಿಗೂ ನಮಸ್ಕಾರ. ದಕ್ಷಿಣ ಕಾಶಿ ಅಂತಲೇ ಕರೆಯಲ್ಪಡುವ ತಲಕಾವೇರಿಯಲ್ಲಿ ನಾನಿದ್ದೀನಿ ಇವತ್ತು. ತಲಕಾವೇರಿಯಲ್ಲಿ ಪ್ರಧಾನ ಅರ್ಚಕರಾಗಿದ್ದ ನಾರಾಯಣಾಚಾರ್ಯ ಹಾಗೂ ಅವರ ಧರ್ಮಪತ್ನಿ ಶಾಂತ ಅವರು ಹಾಗೂ ಅವರ ಅಣ್ಣ ಆನಂದ ತೀರ್ಥ ಆಚಾರ್ ಅವರು, ಜೊತೆಗೆ ಅವರ ಇಬ್ಬರು ಸಹಾಯಕ ಅರ್ಚಕರು ಭೂಕುಸಿತದಲ್ಲಿ ಐದು ಜನರು ಕೂಡ ಸಾವನ್ನಪ್ಪುತ್ತಾರೆ. ಅವರ ಮನೆ ಸಂಪೂರ್ಣವಾಗಿ ನಾಶ ಆಗುತ್ತೆ. ನೋಡಿ, ನೀವು ನೋಡ್ಬೋದು ನನ್ನ ಎಡದ ಕಡೆ ಇರುವಂತಹ ಈ ಒಂದು ಗುಡ್ಡ ಏನಿದೆ, ಗಜಗಿರಿ ಬೆಟ್ಟ ಅಂತ ಕರೀತಾರೆ ಈ ಬೆಟ್ಟವನ್ನ. ಇದೇ ಬೆಟ್ಟ ಜಾರ್ಕೊಬಂದು ನಾರಾಯಣ ಆಚಾರ್ ಅವರ ಮನೆಯನ್ನ ಕೊಚ್ಚಿಕೊಂಡು ಹೊರಟೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ತಿಂಗಳಲ್ಲಿ ನಡೆದಂಥ ಘಟನೆಯನ್ನ ಕಣ್ಣಾರ ಕಂಡ ಹಾಗೂ ನಾರಾಯಣಾಚಾರ್ ಅವರ ಒಡನಾಡಿಯಾಗಿದ್ದ ಕೋಡಿ ಮೋಟಯ್ಯ ಸರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರಿಂದ ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ. ನಮಸ್ತೆ ಅಮ್ಮ.
ಸರ್, ನಾರಾಯಣಾಚಾರ್ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಧಾನ ಅರ್ಚಕರಾಗಿದ್ದರು ತಲಕಾವೇರಿಯಲ್ಲಿ.
ಹೌದು,
ಕಾವೇರಿ ಮಾತೆಯ ಪೂಜೆಯನ್ನ ಮಾಡ್ಕೊಂಡ್ ಬಂದಿದ್ರು ಸರ್. ಅವರ ಒಡನಾಡಿ ನೀವು, ಹತ್ರದಿಂದ ಅವ್ರನ್ನ ಕಂಡವರು. ನಿಜವಾಗ್ಲೂ ಅವತ್ತು ಘಟನೆ ಏನಾಯ್ತು ಸರ್? ಹೇಗೆ ಈ ಗಜಗಿರಿ ಬೆಟ್ಟ ಅಂತ ನೀವೇನು ಹೇಳ್ತೀರಾ, ಅದು ಹೇಗೆ ಜಾರ್ಕೊ ಬಂದು ಅವ್ರ ಮನೆ ಮೇಲೆ ಬೀಳ್ತು?
ಇದು ಸಂಪೂರ್ಣವಾಗಿ ಕೆ ಇಲಾಖೆಯ ಹೊಣೆಗೇಡಿತನದ ಒಂದು ಭಾಗ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ಸಣ್ಣದಾಗಿ ಈ ಭೂಕುಸಿತ ಇಲ್ಲಿಂದ ಉಂಟಾಗಿತ್ತು.
ಇದೇ ಬೆಟ್ಟ
ಇದೇ ಬೆಟ್ಟದ ಒಂದು ಭಾಗದಲ್ಲಿ ಈ ಕುಸಿತಗೊಂಡಿರತಕ್ಕಂಥ ಪಶ್ಚಿಮ ಭಾಗದಲ್ಲಿ ಜಲ ಹರಿದು ಬರ್ತದೆ. ಅಲ್ಲಿಂದ ಒಂದು ಪೀಸ್ ಹೀಗೆ ಹೋಗಿತ್ತು,
ಇದೇ ಬೆಟ್ಟ ಅಂದ್ರೆ ಬೀಳೋಕ್ಕಿಂತ ಮುಂಚೆ ಇದರಲ್ಲಿ ನೀರು ಬರ್ತಾ ಇತ್ತು.
ನೀರು ಬರ್ತಾಯಿತ್ತು. ಈ ಭಾಗದಲ್ಲಿ ಒಂದು ನಾಲೆ ಕಂಡಾಗೆ ಕಾಣುತ್ತೆ ನೋಡಿ, ಆ ಭಾಗದಲ್ಲಿ ಈಗ ನೀರು ಇಲ್ಲಿ ಬಂದು ಇಳಿದು ಆ ಮೋರಿಗೆಯಾಗಿ ನೀರು ಹರಿದು ಹೋಗ್ತಾ ಇತ್ತು.
ಅಂದ್ರೆ ಇಲ್ಲಿ
ಈ ಈ ಜಾಗದಲ್ಲಿ ನೀರು ಹರಿದು ಬರ್ತಾ ಇದೆ.
ಈಗ ನೀವು ನೋಡ್ಬೋದು ನೀರು ಹರಿದು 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 ಯಾವ ಥರ ಆಗಿದೆ ಅಂತ.
ಈ ಕಲ್ಲೆಲ್ಲ ಬೆಟ್ಟದ, ಗಜಗಿರಿ ಬೆಟ್ಟದಿಂದ ಬಂದಂತಹ ಈ ಕಲ್ಲುಗಳು ಇದೇ ಜಾಗದಲ್ಲಿ ನೀರು ಹರಿದು ಬರ್ತಾ ಇತ್ತು. ಗುಡ್ಡ ಬೀಳಕ್ಕಿಂತ ಮುಂಚೆನೂ ನೀರು ಹರಿದು ಬರ್ತಾ ಇತ್ತು.
ಅದು ನಿರಂತರವಾಗಿ ಪ್ರತಿ ವರ್ಷ ಹರಿದು ಬರ್ತಾ ಇತ್ತು. ಎರಡು ಸಾವಿರದ ಹದಿನೆಂಟರ ಮೇ ತಿಂಗಳಲ್ಲಿ ಅರಣ್ಯ ಇಲಾಖೆಯವರು ಈ ಬೆಟ್ಟದ ಮೇಲೆ ಇಟ್ಯಾಚಿಯನ್ನು ಬಳಸಿ ಒಂದು ರಸ್ತೆಯನ್ನು ಬ್ರಹ್ಮಗಿರಿ ಬೆಟ್ಟದ ತಲೆವರೆಗೆ ರಸ್ತೆ ಮಾಡಿದರು. ಸುಮಾರು ಹನ್ನೆರಡು ಅಡಿಯಾಗಲದ ರಸ್ತೆ ಮಾಡಿದರು. ನಂತರ ಅದರಲ್ಲಿ ಆ ರಸ್ತೆಯ ಇನ್ನೊಂದು ಭಾಗದಲ್ಲಿ ಇಂಗುಗುಂಡಿಗಳನ್ನು ತೆಗೆದರು. ಸುಮಾರು ಹನ್ನೆರಡು ಅಡಿ ಉದ್ದ, ಆರಡಿ ಆಳದ ಇಂಗುಗುಂಡಿಗಳನ್ನು ನಿರ್ಮಾಣ ಮಾಡಿದರು. ಅಲ್ಲಿಂದ ಇಟಾಚಿಯನ್ನು ಬಳಸಿ ಗಿಡ ನೆಡತಕ್ಕಂಥ ಗುಂಡಿಗಳನ್ನು ತೆಗೆದರು. ಇದೆಲ್ಲ ಈ ದ ಗಜಗಿರಿ ಬೆಟ್ಟದ ಕುಸಿಯುವುದಕ್ಕೆ ಮಾಡಿರತಕ್ಕಂಥ ಪೂರ್ವಯೋಜಿತ ಕಾರ್ಯ ಅಂತ ಆಗಿಬಿಟ್ಟಿದೆ. ನಾನು ಇದನ್ನು ಸರ್ಕಾರಕ್ಕೆ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಮೂರರಲ್ಲಿ ಒಂದು ಪತ್ರವನ್ನು ಬರೆದೆ ಮುಖ್ಯಮಂತ್ರಿಗಳಿಗೆ. ಒಂದು ವೇಳೆ ಈ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕಾಮಗಾರಿಗಳು ಕುಸಿದ್ರೆ ಊಹಿಸಲು ಸಾಧ್ಯವಾಗದಂಥ ದುರಂತವಾಗಲಿದೆ ಅಂತ ಬರೆದೆ. ಅಲ್ಲಿಂದ ಪತ್ರ ಬಂತು. ನಾವು ಅದನ್ನು ತೀವ್ರವಾಗಿ ಪರಿಗಣಿಸಿ ಸಂಬಂಧಿಸಿದ ಇಲಾಖೆಗಳಿಗೆ ಪರಿಶೀಲನೆಗೆ ಕಳಿಸಿದ್ದೇವೆ ಅಂತ. ನಾನು ಅದರ ಬಗ್ಗೆ ನಾನು ಕೊಡತಕ್ಕಂಥ ಮುಖ್ಯಸ್ಥನಾಗಿ ನಾನು ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೇನೆ. ಆದರೆ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು ರಾತ್ರಿ ನಾವು ಏನು ಆಗಬಾರ್ದಂತ ನೆನೆಸಿಕೊಂಡಿದ್ದೆವು ಅದು ಆಗಿ ಹೋಯಿತು. ಪ್ರಧಾನ ಅರ್ಚಕರು ಸೇರಿ ಐದು ಜನರು ಮಣ್ಣು ಪಾಲಾದರು. ಅದರಲ್ಲಿ ಕೇವಲ ಮೂರು ಜನರು ಮಾತ್ರ ಬಾಡಿ ಸಿಕ್ತು, ಬಾಕಿ ಇಬ್ಬರು ಬಾಡಿ ಇನ್ನೂ ಸಿಕ್ಕಿಲ್ಲ. ಬಹಳ ದುರಂತ ಇಂಥ ಪುಣ್ಯಕ್ಷೇತ್ರದಲ್ಲಿ ಆಗಿರತಕ್ಕಂಥದ್ದೇ. ಇದಕ್ಕೆ ಅರಣ್ಯ ಇಲಾಖೆಯವರ ಅನಾಚಾರವೇ ಕಾರಣ ಅಂತ ಹೇಳಿದ್ರೆ ಏನೇನೂ ತಪ್ಪಿಲ್ಲ. ನಂತರ ದಿನಗಳಲ್ಲಿ ಇದನ್ನು ಪರಿಗಣಿಸಿ ತೀವ್ರವಾಗಿ ಪರಿಗಣಿಸಿದ ಜಿಲ್ಲಾಧಿಕಾರಿಗಳು ಆ ಎಲ್ಲ ಇಂಗುಗುಂಡಿಗಳನ್ನು ಚರಂಡಿಗಳನ್ನು ಮುಚ್ಚಿಸಿದರು. ಆದ್ದರಿಂದ ಈಗ ಸದ್ಯಕ್ಕೆ ನಮಗೆ ಇಂಥ ಒಂದು ಕುಸಿತ ಉಂಟಾಗಲಿಕ್ಕಿಲ್ಲ ಎನ್ನತಕ್ಕಂಥ ಸ್ವಲ್ಪ ಧೈರ್ಯವಾಗಿ ನಾವು ಹೇಳ್ಬೋದು. ಬೆಟ್ಟಕ್ಕೆ ಬೆಂಕಿ ಕೊಡಬಾರ್ದು, ಅದಕ್ಕೆ ಗುದ್ದಲಿ ಅದನ್ನು ಉಪಯೋಗಿಸಬಾರ್ದು ಅಂತೇಳಿ ಹಿರಿಯರು ಹೇಳೋದು. ಅದು ಎಲ್ಲ ತಪ್ಪಿದಾಗ ಅನಾಹುತಗಳನ್ನು ನಾವು ಸೃಷ್ಟಿ ಮಾಡಿ ನಮ್ಮ ಎದೆ ಮೇಲೆ ಹಾಕ್ಕೊಂಡಾಗ ಆಗಿದೆ.
ಸರ್, ಇಲ್ಲಿಂದ ಬೆಟ್ಟ ಜಾರ್ಕೊಂಡ್ ಬಂತು. ನಾರಾಯಣಾಚಾರ್ಯ ಅವರ ಮನೆಯಲ್ಲಿತ್ತು ಸರ್ ಅವಾಗ?
ನೋಡಿ, ಅಲ್ಲಿ ಆ ಕಡೆಯಿಂದ ಇಲ್ಲಿ ಅರ್ಚಕ ಸಮುದಾಯ ಸಮೂಹ ಅವರ ಮನೆಗಳಿವೆ. ಇದು ಮಾತ್ರ ಈ ನೀರಿನ ಬಾಯಿಯಲ್ಲಿ ಸಿಕ್ಕಿತ್ತು. ಈ ಗುಡ್ಡದಲ್ಲಿ ನೋಡಿ ಎರಡು ಕಡೆ ಶೇವ್ ಮಾಡ್ದಾಗೆ ಕಾಣ್ತಾ ಉಂಟು, ಸುಮಾರು ಇಪ್ಪತ್ತು ಅಡಿಗಳ ಎತ್ತರದವರೆಗೆ. ಇಲ್ಲೆಲ್ಲ ಸಾಧಾರಣ ಒಂದು ಐವತ್ತು ಅಡಿ ಹೀಗೆ ಒಳಪಟ್ಟ ಗಿಡಗಂಟಿಗಳು ಬೆಳೆದು ಹುಲಸಾಗಿ ನಿಂತಿತ್ತು. ಇಷ್ಟು ಎತ್ತರಕ್ಕೆ ಈ ಮಣ್ಣು, ಕಲ್ಲು ಮಣ್ಣು ಮಿಶ್ರಿತವಾಗಿ ಎಲ್ಲವನ್ನು ಹೊಡ್ಕೊಂಡು ಹೋಗಿದೆ. ಇಷ್ಟೆಲ್ಲ ಹೋಗುವಾಗ ನಾರಾಯಣಾಚಾರ್ಯರಾಗಲಿ ಯಾವ ಮನುಷ್ಯ ಜೀವಿಯು ಉಳಿ ಮರಗಿಡಗಳ ಬೇರು ಸಮೇತ ಕೊಚ್ಚಿ ಹೋದಾಗ ಮನುಷ್ಯ ಉಳಿಯುವುದಕ್ಕೆ ಏನೇನೂ ಸಾಧ್ಯ ಇಲ್ಲ. ಆದರೆ ಅವರ ಶರೀರ ಸಿಕ್ಕಿರೋ, ಅವರ ಮೃತದೇಹ ಸಿಕ್ಕಿರೋದೇ ದೊಡ್ಡ ಒಂದು ವಿಚಿತ್ರ ಆಶ್ಚರ್ಯ ಅಂತ ಹೇಳಬೇಕಾಗತ್ತೆ.
ಅಲ್ಲಿಗೆ ಹೋಗಿ ನೋಡೋಣ ಅಲ್ವಾ ಸರ್, ಏನಾಗಿತ್ತು, ಎಷ್ಟೊಂದು ಮನೆಯ ಕುರುಹುಗಳು ಏನಾದ್ರು ಇದೆಯಾ ನೋಡೋಣ ಬನ್ನಿ.
ಹೋಗ್ಬೋದು ಹೋಗ್ಬೋದು. ಮುಂದೆ ಬೇರೆ ಎಲ್ಲ ಹಾರ್ತಿದ್ವು, ಈಗ ಹಾರಕ್ಕಾಗೋದಿಲ್ಲ, ಈಗ ನುಗ್ಗಿ ಹೋಗೋದು.
ನೋಡಿ ಅಮ್ಮ, ಕಲ್ಲು ಮೆಟ್ಟುವಾಗ ಜಾಗ್ರತೆ ಮೆಟ್ಟಬೇಕು.
ಹ್ಮ್
ಉಂಡು ಅಡಿಯಲ್ಲಿ ಕಲ್ಲು ಮಣ್ಣಿನ ಸಪೋರ್ಟ್ ಇಲ್ಲ, ಕಲ್ಲು ಉರುಳಿಬಿಟ್ಟಿದ್ರೆ ನೀವು ನೆಲಕ್ಕೆ ಬೀಳುವಂಥ ಪರಿಸ್ಥಿತಿ ಬರ್ತದೆ.
ಅಷ್ಟು ದೊಡ್ಡ ಬೆಟ್ಟ
ಎಲ್ಲ ಬೇರೆ ಸಮೇತ ಕೊಚ್ಚೋಯ್ತು.
ಯಾವ ಪ್ರಮಾಣದಲ್ಲಿ ಬಂದಿರ್ಬೋದು ಸರ್?
ಅದು ಕೆಳಗಡೆ ಜೇಡಿ ಮಣ್ಣಮ್ಮ, ಮೇಲ್ಗಡೆಯಿಂದ ನೀರದು ಪ್ರಮಾಣ ಸ್ಟಾಕ್ ಆಯ್ತಲ್ಲ, ಒಂದೇ ಸಲ ಮಾಡಿ ಈ ಅಣೆಕಟ್ಟಲ್ಲಿ ನೋಡಿ ನೀರು ಬಿಟ್ಟಾಗ ಹೀಗೆ ಹೋಗ್ತದೆ, ಹಾಗೆ ಬಿದ್ದು ಜಂಪಾಗಿ ಹೋಗಿದೆ.
ಹ್ಮ್ ಹ್ಮ್ ಹಾಂ ಹಾಂ ಈ ತಡೆಗೋಡೆ ಇವಾಗ ಮಾಡಿದಲ್ವ ಸರ್?
ಇದು ತಡೆಯೋ ನೋಡಿ ಅಲ್ಲಿಂದ ಇಲ್ಲಿಗೆ ಮಾಡಿರೋದು ಒಂದು ಕೋಟಿ ಎಂಟು ಲಕ್ಷ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ನನಗೆ ಆಗಿನ ಉಸ್ತುವಾರಿ ಸಚಿವರು ಹೇಳಿದ್ದು ಒಂದು ಕೋಟಿ ಎಂಟು ಲಕ್ಷ ಇದೆ ಯಜಮಾನ್ರ, ನಾವು ಮಾಡಿಸಿಕೊಡ್ತೇವೆ ಅಂತ.
ಹ್ಮ್ ಹ್ಮ್ ಅಂದರೆ ಮನೆ ಬಿದ್ದೋದ್ಮೇಲೆ ಮಾಡಿರೋದು ಇದು.
ಅಲ್ಲಿಂದ ಇಲ್ಲಿವರೆಗೆ ಮಾಡಿದ್ದಾರೆ. ಅಲ್ಲ, ಇದು ತಡೆಗೋಡೆ ಇದು ಮಾಡಿ ಮೊದಲು ನಂತರ ಮಾಡಿರೋದು.
ಅಂದರೆ ಫುಲ್ ಕಾಡಿತ್ತು.
ಅಲ್ಲಿ ನೋಡಿ ಆಚೆಗೊಂದು ತಡೆಗೋಡೆ ಉಂಟು ಸಣ್ಣದಾಗಿ.
ಹ್ಮ್ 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 ಹ್ಮ್
ಅದು ಎರಡು ಸಾವಿರದ ಹದಿನೈದು ಇಪ್ಪತ್ತರ ಸುಮಾರಿನಲ್ಲಿ ಒಂದು ಸಣ್ಣ ಪುಟ್ಟ ಒಂದು ಸ್ಲೈಡ್ ಆಯ್ತು ಅಂತ ಹೇಳಿದೆ ನೋಡಿ.
ಹ್ಮ್ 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 ಹ್ಮ್
ಆ ಸ್ಲೈಡ್ ಆದಾಗ ಬೋಪಯ್ಯನವ್ರಿಗೆ ಹೇಳಿ ಒಂದು ಗೋಡೆ ಮಾಡಿಸಿರೋದು ಅದು.
ಗೋಡೆ ಮಾಡಿಸಿರೋದು ಅದು.
ಅದು ಅದು ಬೋಪಯ್ಯನವ್ರಿಗೆ ಹೇಳಿ ಮಾಡಿಸಿದ್ದು ಗೋಡೆ ಮಗ್ದು ಬಿದ್ದಿದೆ ನೋಡಿ, ಅಲ್ಲಿ ಬಿದ್ದುಂಟು.
ಹ್ಮ್
ಆ ನೀರು ಬೀಳ್ತಾ ಉಂಟಲ್ಲ ಅಲ್ಲಿ, ಅಲ್ಲಿ ಮಲಗಿ ಉಂಟು.
ಹ್ಮ್ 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 ಹೌದು, ಅಲ್ಲಿ ಕೆಳಗಡೆ ನೀರು ಬಿದ್ದಿದೆಯಲ್ಲ ಅಲ್ಲಿ. ಹ್ಞೂ ಹೌದು. ಈ ಮೋಟೆಯ ಸರ್ ನಾವು ನಡ್ಕೊ ಬಂದ್ವಿ. ಇದು ಈ ಮಣ್ಣು ಫುಲ್ಲು ಸಂಪೂರ್ಣವಾಗಿ ಗಜಕ್ಕೆ ಗಜಗಿರಿ ಬೆಟ್ಟದ ಇದು. ಈ ಬೆಟ್ಟದ ಮಣ್ಣು ಇಲ್ಲಿ ಬಂದು ಕೂತಿರೋ ಅಂಥದ್ದು. ಈ ಎಷ್ಟು ಬಂಡೆಗಳಿದಾವೆ, ಕಲ್ಲುಗಳಿದಾವೆ, ಎಷ್ಟೊಂದು ದೊಡ್ಡ ದೊಡ್ಡ ಕಲ್ಲುಗಳು ಇದಾವೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಘಟನೆ ಆಯಿತೋ ಅದರ ಪರಿಣಾಮವಾಗಿ ನೋಡಿ ಈ ಥರ ಒಂದು ಮಣ್ಣು ಇನ್ನೂ ಬರ್ತಾ ಇದೆ. ಈ ಕೆಳಗಡೆ ಹೋಗಬೇಕು ನಾವು ನಾರಾಯಣಾಚಾರ್ಯ ಅವರ ಮನೆಯನ್ನು ನೋಡಬೇಕು ಅಂತಂದರೆ ಬನ್ನಿ, ಅಲ್ಲಿ ಮನೆ ಎಲ್ಲಿತ್ತು ಮತ್ತು ಯಾವ ರೀತಿ ಅವರ ಮನೆ ಇತ್ತು ಮತ್ತು ಯಾವತ್ತು ರಾತ್ರಿ ಆಗಸ್ಟ್ ಐದರ ರಾತ್ರಿ ಏನು ನಡೀತು ಇದೆಲ್ಲನೂ ಕೂಡ ಇವತ್ತು ಕೋಡಿಮೋಟೆಯ ಅವರು ಹೇಳ್ತಾರೆ. ಬನ್ನಿ ಅವರ ಮನೆ ಹತ್ರಕ್ಕೆ ಹೋಗೋಣ.
ಇದು ಒಳ ಹರಿವಿನಲ್ಲಿ ಜಾಗ ಕಡಿಮೆ ಆದಾಗ ಮೇಲ್ಬರಿ ಬರೋದು.
ಹ್ಮ್
ಇದೆಲ್ಲ ನೋಡಿ ಒಳಗಡೆ ಮೇಲ್ಗಡೆ ತೇವಾಂಶ ಇದ್ದದ್ದು ನೀ ಎಲ್ಲ ಇದು ಬೆಟ್ಟದ ನೀರು
ಇದೆಲ್ಲ ಬೆಟ್ಟದ ನೀರೇ ಅಲ್ವಾ ಸರ್? ಅದು ಬೆಟ್ಟದ ನೀರಲ್ಲಿ ಅಲ್ಲ ಸರ್, ಹೆಂಗೆ ಆ ಕಡೆ ಕಾಡಿದೆ, ಈ ಕಡೆ ಕಾಡಿದೆ, ಮಧ್ಯೆ ಫುಲ್ಲು ಹಿಂಗ್.
ಅದು ನೇರವಾಗಿ ಬಂತಲ್ಲ, ಇದನ್ನೆಲ್ಲ ಬೇರೆ ಸಮೇತ ಕಿತ್ತು ಆ ಲೆವೆಲಿಗೆ ಹೋಗಿದೆ ಅಮ್ಮ.
ಹ್ಮ್
ನಾನು ಕೆಳಗೆ ಸುಮಾರು ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಹೋದಾಗ
ಹ್ಮ್
ಅಲ್ಲಿ ದೊಡ್ಡ ಮರ ಹೊಳೆಯ ಬದಿಯಲ್ಲಿತ್ತು, ಒಂದು ಹತ್ತಡಿ ದಪ್ಪದ ಮರ.
ಹ್ಮ್
ಅದರಲ್ಲಿ ಸುಮಾರು ಹದಿನೈದು ಅಡಿ ಎತ್ತರದಲ್ಲಿ ಆಗ್ಬೋದು.
ಹ್ಮ್ ಹ್ಮ್
ಇಷ್ಟಗಳ ತೊಗಟೆ ಕಿತ್ತೋಗಿದೆ. ಅಂದರೆ ಅಷ್ಟು ಲೆವೆಲಿಗೆ ಮಣ್ಣು ಕಲ್ಲು ಮಿಶ್ರಿತ ನೀರು ಹರಿದೋಗಿದೆ ಅಂತ ಲೆಕ್ಕ.
ಹ್ಮ್ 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 ಹ್ಮ್
ಈ ಬರೀ ನೀರು ಹೋದರೆ ಹೀಗೆ ಕಿತ್ತೋಗೋದಿಲ್ಲ, ಕಲ್ಲಿರುವಾಗ ಅಂತ ಹೊಡಿತದೆ, ಅದು ಕಿತ್ತು ಹಾರಿ ಹೋಗ್ತದೆ.
ಹ್ಮ್ ಅಂದ್ರೆ ದಪ್ಪ ದಪ್ಪ ಕಲ್ಲುಗಳು ಬಂದಿದ್ದಾವೆ ಸರ್.
ಕಪ್ಪ ಕಲ್ಲು ಮಣ್ಣು ಮಿಶ್ರ ಹೋಗಿದೆ ನೋಡಿ ಇಲ್ಲಿವರೆಗೆ.
ಮಿ ಮಿಶ್ ನೋಡಿ ಇಲ್ಲಿ, ಇಲ್ಲಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿಂದ ನೋಡಿ ಯಾವ ತರ ಕಾಣಿಸ್ತಿದೆ, ಆ ಬೆಟ್ಟ ಎಲ್ಲಿದೆ ಮತ್ತೆ ನಾರಾಯಣಾಚಾರ್ಯರ ಮನೆ ಎಲ್ಲಿತ್ತು ಅಂತ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿಂದ ಒಂದು ಬೆಟ್ಟ ಸೀಳ್ಕೊಬಂದು ಈ ಮನೆನ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗುತ್ತೆ ಅಂತ. ಸರ್, ಮನೆ ಎಲ್ಲಿತ್ತು ಸರ್ ನಾರಾಯಣಾಚಾರ್ಯರ ಮನೆ?
ಮನೆ ಈ ಇದರಲ್ಲಿ ಮನೆ ಭಾಗ ಇತ್ತು, ಇಲ್ಲಿಂದ ಮುಂಭಾಗದಲ್ಲಿ ಇದು ಗೋಡನ್ ಭಾಗ, ಇವರ ಗೋಡನ್ ಭಾಗ ಇಲ್ಲಿಂದ ಹಾಂ.
ಇಲ್ಲಿ. ಹಾಂ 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 ಇದು ಗೋಡನ್ ಇತ್ತು.
ಗೋಡನ್ ಈ ಕಡೆ ಎಲ್ಲ ಇತ್ತು. ಅಲ್ಲಿ ನೋಡಿ ಸಿ ನೋಡಿ ಅಲ್ಲಿ ಸಿಮೆಂಟ್ ಇದು ಕಾಣ್ತಾ ಉಂಟು, ಕಟ್ಟೆ ಕಾಣ್ತಾ ಉಂಟು ನೋಡಿ.
ಗೋಡನ್ ಈ ಕಡೆ ಇತ್ತು, ಕಟ್ಟೆ. ಹ್ಮ್ ಈ ಸಿಮೆಂಟ್ ಕಟ್ಟೆ ಕಾಣಿಸ್ತಿದ್ದಿಲ್ಲ, ಇದು ಗೋಡನ್ ಆಗಿತ್ತು.
ಗೋಡನು ಎಲ್ಲ ಇಟ್ಟು ಮಾಡ್ಕೊಂಡಿದ್ರು.
ಹ್ಮ್ ಅವರ ಗೋಡನ್ನು, ಅವ್ರ ಗೋಡನ್ ಇತ್ತು ಅನ್ನೋದಕ್ಕೆ ನೋಡಿ ಇಲ್ಲಿ ಇದ್ದಂತ ಇದು ಫೌಂಡೇಶನ್ನು ಫೌಂಡೇಶನ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಅವರ ಗೋಡನ್ದು ಒಂದು ಬ ಸಿಮೆಂಟ್ ಕಟ್ಟೆ ಕಾಣ್ತಾ ಉಂಟು.
ಇಲ್ಲ ಆ ಸಂದರ್ಭದಲ್ಲಿ ನಾವು ಸುಮಾರು ಕೇಳ್ಪಟ್ಟಿವಿ, ಅವ್ರ ಗೋಡನಲ್ಲಿ ಒಂದಷ್ಟು ಏನೋ ಏಲಕ್ಕಿ ಇತ್ತು, ಮೆಣಸಿತ್ತು, ಅದೆಲ್ಲ ತುಂಬ ಕಾಫಿ ಇತ್ತು, ಅದೆಷ್ಟೋ ಚೀಲಗಟ್ಟಲೆ ಇತ್ತು, ಅದೆಲ್ಲ ಏನ್ ಹ್ಮ್
ಅಲ್ಲ, ಅವರಲ್ಲಿ ಏಲಕ್ಕಿ ಅವರು ಒಂದು ಕಾಲದಲ್ಲಿ ಸಾವಿರಗಟ್ಟಲೆ ಕೆ ಜಿಗೆ ಏಲಕ್ಕಿ ಕೊಯ್ದಿರತಕ್ಕಂಥವ್ರು.
ಹ್ಮ್
ಏಲಕ್ಕಿ ಮತ್ತು ಮೆಣಸು ಎಲ್ಲ ಇದ್ದದ್ದು ನಿಜ, ಆದರೆ ಸ್ಲೈಡ್ ಆಗುವ ಟೈಮಿಗೆ ಅದನ್ನೆಲ್ಲ ಅವರು ಮಾರಾಟ ಆಗಿತ್ತು, ಅವರದ್ದು ಮಾರಾಟ ಆಗಿತ್ತು.
ಹ್ಮ್ ಮಾರಾಟ ಆಗಿತ್ತು. ಹ್ಮ್
ಆದರೆ ಮನೆಯಲ್ಲಿ ಇಟ್ಕೊಂಡು ಗೋಪ್ಯವಾಗಿ ಇಡತಕ್ಕಷ್ಟು ದಡ್ಡರು ಅವರಲ್ಲ.
ಹ್ಮ್ ಹ್ಮ್
ಅವಳು ಬಹಳ ಜನರಿಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಮನೆಯಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಹಣ ಇಟ್ಕೊಳ್ಬೇಡಿ, ಆಭರಣ ಇಟ್ಕೊಳ್ಬೇಡಿ, ಅದು ನಿಮಗೆ ಪರಿಚಯ ಇಲ್ಲದ ಹೋದರೆ ನಾನು ಹಲವು ಖ್ಯಾತ ಇದು ಆಭರಣ ಅಂಗಡಿಯವರ ನಂಟಸ್ತಿಗೆ ಸಮ ಮತ್ತು ಪರಿಚಯ ಇದೆ, ಅಲ್ಲಿ ನಿಮಗೆ ನಾನು ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತೇಳಿ ಬಹಳಷ್ಟು ಜನರಿಗೆ ಅವರು ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಆದರೆ ಅವ್ರದ್ದು ಚಿನ್ನಾಭರಣ ಬಹುಶಃ ಅಮ್ಮ ಹಾಕತಕ್ಕಂಥ ತಾಳಿ ಚೈನ್ ಇರ್ಬೋದು, ಅಥವಾ ಕಾರ್ಯಕ್ರಮಕ್ಕೆ ಹೋಗುವ ಆ ಸಾಮಾನ್ಯ ಆಭರಣ ಹೊರತಾಗಿ ಬ್ಯಾ ಯಾವುದು ಹೋಗಿರ್ಲಿಕ್ಕಿಲ್ಲ ಎಂದು ನನ್ನ ಒಂದು ಅಭಿಪ್ರಾಯ.
ಹ್ಮ್ ಹ್ಮ್
ಆ ಮೇಲ್ಗಡೆ ಮೋರಿ ಕಾಣ್ತಾ ನೋಡಿ ಕಟ್ಟೆಯಲ್ಲಿ, ಅಲ್ಲಿ ಹಾಗೆ ನೀರು ಹರಿದು ಅಲ್ಲೇ ಹೋಗ್ತಿತ್ತು.
ಇಲ್ಲ ಹಾಂ ಹಾಂ ಅಲ್ಲೋ
ಹಾಂ, ಈಗ ಇದೆಲ್ಲ ಹೋದ ನಂತರ ಈಗ ಫ್ರೀ, ಈಗ ನಾವು ಕಟ್ಟಿ ಹಾಕಿದ ದನ ಬಿಟ್ಟರೆ ಬಯಲು ಬೇ ಮೇದ್ಕೊಂಡು ಹೋಗ್ತಾ ಹಾಗೆ ಈ ನೀರು ಎಲ್ಲೆಲ್ಲ ತಗ್ಗು ಪ್ರದೇಶದಿಂದ ಎಲ್ಲ ಹರ್ಕೊಂಡು ಹೋಗ್ತಾ ಇದೆ.
ಹಾಂ ಅಲ್ಲ ಹರ್ಕೊಂಡು ಹೋಗ್ತಿದೆ ಇವಾಗ.
ಈಗ ಆ ಮೋರಿಯಿಂದ ಹಿಡಿದು ಇದು ಹಿಂದಿನ ಕಾಲದಲ್ಲೂ ಬರತಕ್ಕಂಥ ನೀರಿನ ಒಂದು ಭಾಗ, ಅದು ಅಲ್ಲೇ ಹರಿದೋಗ್ಲಿಕ್ಕೆ ಒಂದು ತೋಡು ಇದೆ, ನಾಲೆ ಟೈಪ್ ಚಿಕ್ಕದಾಗಿ ಅಲ್ಲಿ ಹೋಗಿ ಸೇರ್ತೈತಿ.
ಹ್ಮ್ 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 ಈಗ ಅಂದ್ರೆ ಈಗ ಚರಂಡಿ ಎಲ್ಲ ಫುಲ್ಲು ಯಾವಾಗ ಮುಚ್ಚೋಯ್ತೋ ಇವಾಗ ನೀರು ಎಲ್ಲಿ ಬೇಕಲ್ಲಿ ಹೋಗುತ್ತೆ.
ಹ್ಞೂ, ಆಗ ನೀರು ಹೀಗೆಲ್ಲ ಹರೋಹರಿ ನೀರು ಬರಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ನಾರಾಯಣಾಚಾರ್ ಅವರ ಗೋಡನ್ನು ಅವ್ರ ಮನೆ ಹಿಂದೆ ಇತ್ತು, ಅವ್ರ ಮನೆ ಮುಂದೆ ಇತ್ತು.
ಇಲ್ಲ ನೀರು ಇಲ್ಲೇ ಬರ್ತಿರಲಿಲ್ಲ.
ನಾನು ಮನೆ ಇದ್ದಂಥ ಜಾಗನೂ ತೋರಿಸ್ತೀನಿ. ಇಲ್ಲಿ ಫೌಂಡೇಶನ್ ಎಲ್ಲ ನೋಡಿದ್ರಿ, ಇದೇ ಜಾಗದಲ್ಲಿ ಗೋಡನ್ ಇತ್ತು.
ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಸುಮಾರು ಇಪ್ಪತ್ತೈದು ಎಕರೆ ತೋಟ ಇದೆ ಅವರಿಗೆ. ಅಲ್ಲಿ ಗೋಡನಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರ ಕಾರ್ ಶೆಡ್ಡು ಆ ಗೇಟಿಂದ ಈ ಕಡೆ ಎಡಭಾಗದಲ್ಲಿತ್ತು.
ಹ್ಮ್
ಕಾರು ಜ ಇದು ಡಸ್ಟರ್ ಕಾರ್ ಕೆಳಗೆ ಮುದ್ದೆಯಾಗಿ ಬಿದ್ದಿತ್ತು. ಸ್ಕೂಟ್ರ್ ಅಂತೂ ಡಸ್ಟರ್ ಕಾರ್ದು ಅವಶೇಷ ಅಲ್ಲಿ ಕಾಣ್ತಾ ಉಂಟು, ಅಲ್ಲಿ ಉಂಟಲ್ಲಿ.
ಹ್ಮ್ ಹ್ಮ್ ಇಲ್ಲಿ ಇದೇ ಜಾಗದಲ್ಲಿ ಅಲ್ವಾ ಸರ್?
ಹೌದು, ಇಲ್ಲಿಂದ ಮನೆ ಇದ್ದದ್ದು.
ಇಲ್ಲಿಂದ ಮನೆ ಇತ್ತು ಹೊಸ.
ಹೀಗೆ ಹೀಗೆ ಮನೆ, ಅಲ್ಲಿ ಅಂಗಳ ಇದಲ್ಲಿತ್ತು.
ಹ್ಮ್ ಹ್ಮ್
ಇಲ್ಲಿ ಇದು ಮನೆಯ ಜಾಗ ಇದು, ಇದು ಮನೆ ಹೀಗೆ ಹೀಗೆ ಉದ್ದಕ್ಕೆ ಮನೆ ಇತ್ತು.
ಹ್ಮ್ ಹ್ಮ್ ಉದ್ದಕ್ಕೆ ಮನೆ ಇತ್ತು.
ಹಿಂದೆ ಬ್ರಿಟಿಷ್ ಕಾಲದಲ್ಲಿ ಅರ್ಚಕರಿಗೆ ಕಟ್ಟಿಕೊಟ್ಟಿರತಕ್ಕಂಥ ಸಾಮಾನ್ಯ ಮಣ್ಣಿನ ಗೋಡೆ ಮನೆ, ಮತ್ತು ಅವರು ಸ್ವಲ್ಪ ಅದಕ್ಕೆ ಇದಕ್ಕೆ ಆಲ್ಟ್ರೇಷನ್ ಮಾಡಿಕೊಂಡಿದ್ರು.
ಆಲ್ಟ್ರ್ ಮಾಡ್ಕೊಂಡಿದ್ರು. ಅಂದ್ರೆ ಅವಾಗ ಇದ್ದಿದ್ದ ಮನೆನೇ ಸ್ವಲ್ಪ ಆಲ್ಟ್ರ್ ಮಾಡ್ಕೊಂಡಿದ್ರು.
ಭಾಳ ಹಿಂದಿನ ಕಾಲದಲ್ಲಿ ಕಟ್ಟಿರತಕ್ಕಂಥ ಮನೆ. ಹೌದು, ಫೌಂಡೇಶನ್ ಏನಿಲ್ಲ, ನೆಲವನ್ನು ತಟ್ಟು ಮಾಡಿ ಅದರ ಮೇಲೆ ಕಟ್ಟಿರತಕ್ಕಂಥ ಮನೆ.
ಹೌದಾ ಸರ್? ಅವಾಗ ಆ ಮನೆಗೆ ಎಷ್ಟು ವರ್ಷ ಆಗಿರ್ಬೋದು ಆಗ ಅಂದಾಜು?
ನನಗೆ ತಿಳಿದ ಮಟ್ಟಿಗೆ, ಅವರು ಹೇಳೋ ಮಟ್ಟಿಗೆ ಸುಮಾರು ನೂರು ನೂರೈವತ್ತು ವರ್ಷ ಆಗಿತ್ತೇನೋ ಮನೆ, ಅಷ್ಟು ಮನೆ ಹಳೆ ಮನೆ.
ಅಮ್ಮ, ನೂರು ವರ್ಷದ ಮನೆ. ಅಸ
ಆದರೆ ಇವರು ಹೊಸ ಈಗಿನ ಸ ದಿನಗಳಿಗೆ ಅನುಗುಣವಾಗಿ ಒಂದು ಏನು ಮಾಡಬೇಕು ಅದು ಆ ಥರವಾಗಿ ಮಾರ್ಪಾಡು ಮಾಡಿ ಮನೆಯನ್ನು ನವೀಕರಿಸಿಕೊಂಡು ಇದ್ದರು.
ಮನೇನಾ ಸರ್ ಅದು?
ಅದು ಬಹಳ ದೊಡ್ಡ ಮನೆ. ಅದು ಸಾಧಾರಣ ಇಲ್ಲಿಂದ ಇಲ್ಲಿದ್ದರೆ ಒಂದು ನಲ್ವತ್ತಡಿ ಉದ್ದ ಇದ್ದಿರ್ಬೋದು.
ನಲ್ವತ್ತಡಿ ಉದ್ದ.
ಮತ್ತು ಒಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾವು ಭಟ್ರ ಮನೆಗೆ ಬಂದರೆ ಹೊರಗಡೆ ಮಾತಾಡಿ ಕೂತು ಹೋಗುತ್ತಾನೆ. ಹಾಗೆ ಒಳಗಡೆ ಎಲ್ಲ ಭಾಳ ಊಟದ ಪೂಜೆಗೆ ಬಂದು ಮಹಾಪೂಜೆ ಮಾಡೋರಿಗೆ ಇಲ್ಲೇ ಮೊದಲೆಲ್ಲ ಊಟ ಕೊಡ್ತಿದ್ರು ಅವರ ತಂದೆಯ ಕಾಲದಲ್ಲಿ.
ಹ್ಮ್ ದೊಡ್ಡದು. ಹ್ಮ್ ಹ್ಮ್ ಹ್ಮ್
ಅವರ ಮನೆಯಲ್ಲಿ ಊಟ ಕೊಟ್ಟು ಕಳಿಸ್ತಾ ಇದ್ರು. ನಂತರ ಮನೆಯ ಮುಂಭಾಗದಲ್ಲಿ ಕಾರ್ ಶೆಡ್ ಮಾಡ್ಕೊಂಡಿದ್ರು.
ಹ್ಮ್
ಆ ಕಾರ್ ಶೆಡ್ದು ಕಾಂಕ್ರೀಟ್ ಕಂಬಗಳು ಸಮೇತ ಕೊಚ್ಚಿ ಹೋಗಿವೆ.
ಓ, ಕಾರ್ ಶೆಡ್.
ಅದು ಸುಮಾರು ಇಲ್ಲಿಂದ ನಾನು ಅದನ್ನು ನೋಡಿದ್ದೇನೆ, ಸುಮಾರು ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಕಾಂಕ್ರೀಟ್ ಕಂಬಗಳು ಬಿದ್ದದ್ದು ನಾನು ನೋಡಿದ್ದೇನೆ.
ಮತ್ತೆ ಸರ್ ಎಷ್ಟೋ ಸಂಪತ್ತಿತ್ತು ಅವ್ರ ಮನೆ, ಚಿನ್ನ ಇತ್ತು, ಈ ಥರದ್ದೆಲ್ಲ ಬಂದಾಗ ಸರ್.
ಅದು ಕೆಲವರು ಜನರಿಗೆ ಇರುವಾಗ ಅವ್ರನ್ನ ಹೊಗಳೋದು, ಹೋದ ನಂತರ ದೂಷಣೆ ಮಾಡತಕ್ಕಂಥದ್ದು ಇದೆ.
ಹ್ಮ್
ಅವರ ಮಾತಿನೇ ಹೊರತು ನಿಜವಾದ ನೈಜ ಸಂಗತಿ ಏನಂತ ಹೇಳಿದ್ರೆ, ಅವರು ಯಾವುದನ್ನು ಮನೆಯಲ್ಲೇ ಇಟ್ಟುಕೊಂಡು ಅದನ್ನು ದಾಸ್ತಾನು ಮಾಡತಕ್ಕಷ್ಟು ಅವರು ದಡ್ಡತನ ಇರಲಿಲ್ಲ. ಅವರು ಹಲವು ಜನರಿಗೆ ಮಾರ್ಗದರ್ಶನ ಮಾಡ್ತಿದ್ರು, ಮನೆಯಲ್ಲಿ ಇಟ್ಕೊಳ್ಬಾರ್ದು, ಎಲ್ಲವನ್ನು ಹೀಗೆ ಇಡಬೇಕು ಅಂತೇಳಿ ಗೈಡ್ ಮಾಡ್ತಾಯಿದ್ರು. ನನ್ನ ಪ್ರಕಾರ ದೈನಂದಿನದ ಖರ್ಚು ಮತ್ತು ವೆಚ್ಚಗಳಿಗೆ ಬೇಕಾಗಿರತಕ್ಕಂಥದ್ದು ದೈನ ಉಪಯೋಗಿಸಬೇಕಾದ ಚಿನ್ನಾಭರಣ ಇತ್ತೆ ಹೊರತು ಬೇರೆ ಏನೂ ಇರಲಿಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಅದೇ.
ನಂತರ ಹುಡಿಚಿ ಕಾಯಿನ್ಗಳು ಇರ್ಬೋದು ಬಹುಶಃ. ಕೆಲವು ಜನರ ಹತ್ರ ಕಾಯಿನು ಈಗ ಹೊಟ್ಟೆ ಕಾಸು ಇತ್ತಿತ್ತು, ಅದು ಅವರ ಅಪ್ಪನ ಕಾಲದಲ್ಲಿ, ಅದು ಈಗ ನಡೆಯೋದಿಲ್ಲ ಅಂಥದ್ದು ಗೋಣಿಯಲ್ಲಿ ಕಟ್ಟಿಟ್ಟಿರ್ಬೋದು.
ಹ್ಮ್
ಆದರೆ ದೇವಸ್ಥಾನದ ಕುಂಡಿಕೆಯಿಂದ ಕ ತೆಗ್ದದ್ದು ಅಂತೆಲ್ಲ ಆಗಿನ ಕಾಲದಲ್ಲಿ ಆ ಇಪ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೆಲವು ಕಡೆಲ್ಲ ಕೇಳಿದ್ದೇನೆ. ಅದೆಲ್ಲ ಭಾಳ ಬೇಜಾರೇ. ಅದು ಹೋದ ನಂತರ ಸತ್ತು ಹೋದವನಿಗೆ ಒಂದು ಕಲ್ಲು ಹೊಡೆಯತಕ್ಕಂಥ ಕೆಲಸ ಆಗಿದೆ ಹೊರತು ಅದು ನೈಜ ಸ್ಥಿತಿ ಅಲ್ಲ.
ಹ್ಮ್ ಹ್ಮ್
ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ದೊಡ್ಡ ಆಸ್ತಿಯೇ ಇದೆ.
ಹ್ಮ್
ಆದರೆ ಇದು ದೇವರಿಗೆ ಸಂಬಂಧಪಟ್ಟಂಥ ಆಸ್ತಿ, ದೇವರ ಮನೆ, ಅದು ಹಿರಿಯ ಅಜ್ಜನ ಕಾಲದಿಂದ ಬಂದ ಮನೆ, ಆದ್ದರಿಂದ ನಾನು ಹೋಗೋದಿಲ್ಲ ಅನ್ನತಕ್ಕಂಥದ್ದು ಅವರು ಹೇಳ್ತಾ ಬಂದಿದ್ದರು.
ನಂಬಿಕೆ ಆಗಿತ್ತು
ಅದು ಸಾಮಾನ್ಯ ಹೇಳ್ತಾರಲ್ಲ, ಮರಣ ಕಾಲಕ್ಕೆ ಮದ್ದಿಲ್ಲ, ಕೆಡೋ ಕಾಲಕ್ಕೆ ಬುದ್ಧಿಲ್ಲ ಅಂತ. ಆದರೆ ಮರಣ ಬಂದುಬಿಟ್ಟಿತ್ತು, ಅವ್ರಿಗೆ ಹೋಗಲಿಕ್ಕೆ ಮನಸ್ಸಾಗಿಲ್ಲ. ಬೆಳಿಗ್ಗೆ ಆ ದಿವಸ ಬೆಳಿಗ್ಗೆ ಸಮೇತ ಈ ರೆವಿನ್ಯೂ ಅವರು ಬಂದು ನೋಟಿಸ್ ಜಾರಿ ಮಾಡಿದ್ದಾರೆ, ನೀವು ತೆರವು ಮಾಡಬೇಕು ಅಂತೇಳಿ.
ಅವತ್ತೇ ಸರ್.
ಆದರೆ ಮಾಡಲಿಲ್ಲ. ಅಂದರೆ ಅವರದ್ದು ಅಂತ್ಯ ಇಲ್ಲಿಗೆ ಆಗಿದೆ, ಹಾಗೆ ಆಗಿ ಹೋಗಿದ್ದಾರೆ.
ಅವ್ರಿಗೆ ನಂಬಿಕೆ ಇತ್ತು ಸರ್. ಇಲ್ಲ
ಅವರಿಗೆ ನನಗೇನು ಆಗಲಿಕ್ಕಿಲ್ಲ ಅಂತಿತ್ತು. ಆದರೆ ಅವರು ಯೋಚನೆ ಮಾಡಬೇಕಿತ್ತು, ಅಲ್ಲಿ ದುರಂತವಾದ ಒಂದು ಪಟಾಕಿ ಇಟ್ಟಿದ್ದಾರೆ, ಅದು ಯಾವಾಗ ಬೇಕಾದ್ರೆ ಹೋಗ್ಬೋದು ಅಂತ ಅವ್ರಿಗೆ ಗೊತ್ತಿರಬೇಕು, ಅಷ್ಟು ತಿಳ್ಕೊಂಡಿಲ್ಲ. ಎಲ್ಲರಿಗೆ ಉಪದೇಶ ಮಾಡ್ತಿದ್ರು, ಆದರೆ ತನಗೆ ಆಗುವ ಆಪತ್ತಿನ ಬಗ್ಗೆ ತಿಳಿದಿರೋದು ಅದು ಒಂದು ದುರಂತವೇ ಸರಿ ಅಂತ.
ಅಲ್ಲ, ಇಲ್ಲಿಂದ ಸರ್ ನೋಡಿದ್ರೆ ಅದು ದೊಡ್ಡ ಬೆಟ್ಟ, ಅದು ಆ ಬೆಟ್ಟ ಇಲ್ಲಿ ಬಂದ್ರೆ ಇನ್ನೆಲ್ಲಿ ಉಳಿಯೋಕೆ ಸಾಧ್ಯ ಇದೆಯಾ ಸರ್?
ಹ್ಞೂ ಅಲ್ಲ, ಖಂಡಿತ ಯಾ ಈ ಮರ ಗಿಡಗಳೇ ಅಲ್ಲ, ಮರ ಗಿಡಗಂಟಿಗಳೇ ಬೇರೆ ಸಮೇತ ಕೊಚ್ಚಿ ಹೋದಾಗ ಮನುಷ್ಯ ಎಲ್ಲಿ ಉಳಿಯೋಕ್ಕೆ ಸಾಧ್ಯ?
ಯಾವ ರೀತಿ ಕಾಣಿಸ್ತಾ ಇದೆ, ಎಲ್ಲಿ ಉಳಿಯೋಕೆ ಸಾಧ್ಯ?
ಸಾಧ್ಯನೇ ಇಲ್ಲ.
ಅಂದ್ರೆ ಆ ಕಡೆನೂ ಕಾಡಿದೆ, ಈ ಕಡೆನೂ ಕಾಡಿದೆ, ಎಷ್ಟು ದೊಡ್ಡ ದೊಡ್ಡ ಮರಗಳಿದಾವೆ.
ನೋಡಿ, ಆ ಕೆಳಗಡೆ ಹರಿದು ಹೋಗಿ ತೋಡು ಹರಿದು ಹೋಗಲು ಎರಡು ಕಡೆ ಕ್ಷೌರಿಕ ಇದು ಚೌರ ಮಾಡಿದಾಗ ಕೆರ್ಕೊಂಡು ಹೋಗಿದೆ.
ಹಾ, ಆಗೋಗಿದೆ ಸಂಪೂರ್ಣವಾಗಿ ಇಲ್ಲಿ.
ಅಷ್ಟರ ಮಟ್ಟಿಗೆ ಕಿತ್ತು ಕಿತ್ತು ಹೋಗಿದೆ.
ಹೌದು, ಇಲ್ಲಿದ್ದಂತಹ ಮನೆ.
ಅದು ಸುಮಾರು ಐವತ್ತಡಿ ಎತ್ತರದಲ್ಲಿ ಹರಿದು ಹೋಗಿದೆ. ಅದು ಸುಮಾರು ಐವತ್ತಡಿ ಎತ್ತರದಲ್ಲಿ ಯಾವುದು ನೋಡಿ, ಈ ಬಲಭಾಗಕ್ಕೆ ಗಿಡಗಂಟಿಗಳು ಹುಟ್ಟುತ್ತವೆ ಈಗ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೂ ಹುಟ್ಟಲಿಕ್ಕೆ ಪ್ರಾರಂಭ ಆಗಿಲ್ಲ.
ಮನೆ ಇಲ್ಲಿ.
ಅದೊಂದು ಮನೆ ಇತ್ತು.
ಹ್ಮ್ ಇಲ್ಲಿತ್ತು ಮನೆ ಅನ್ನೋದಕ್ಕೇನೆ ಇಲ್ಲ, ಸಾಧ್ಯನೇ ಇಲ್ಲ, ಅಲ್ಲಿ ಮನೆ ಇತ್ತ ಅಂತ ಅನ್ನೋ ತರ ಆಗೋಗ್ಬಿಟ್ಟಿದೆ ಮನೆ.
ಈಗ ಇಲ್ಲಿ ಮನೆ ಇತ್ತು ಅಂತ ಹೇಳಿದ್ರೆ ನಾವು ಹೇಳಿದ್ರೆ ಮಾತ್ರ ಇತ್ತು ಅಂತ ಹೇಳ್ತೇವೆ.
ಇತ್ತು ಅಂತ ಗೊತ್ತಾಗ್ತಿದೆ ಅಲ್ವಾ ಸರ್?
ಅದೇ ಅದೇ
ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಅಲ್ಲಿ ಎಂಟ್ರೆನ್ಸ್, ಅಲ್ಲಿಂದ ಗೇಟ್, ಅಲ್ಲೇ ನಾರಾಯಣಾಚಾರ್ ಅವರು ಪೂ ಪೂಜೆಗೆಲ್ಲ ಹೋಗ್ಬೇಕಾದ್ರೆ ಬರುವಾಗ ಅವ್ರು ತಿರುಗಾಡುವಾಗ ಎಲ್ಲ ಕೂಡ ಅದೇ ರೋಡಲ್ಲಿ ಹೋಗಿ ಈ ಕಡೆ ಬರ್ತಾ ಇದ್ರು.
ಗೇಟು ಪ್ರವೇಶ ಮಾಡ್ತಿದ್ರು
ಅಂಥ ಒಂದು ಜಾಗ ಈಗ ಯಾರು ಬರೋಕ್ಕೆ ಆಗಲ್ಲ, ಆ ಥರ ಆಗೋಗ್ಬಿಟ್ಟಿದೆ ನೋಡಿ. ಗೇಟ್, ಅದೊಂದು ಗೇಟ್ ಕಂಬ ಒಂದು ಬಿಟ್ಟರೆ ಸರ್ ಇನ್ನೇನು ಉಳ್ದಿಲ್ಲ. ಇಲ್ಲೆಲ್ಲ ನೋಡಿದ್ರೆ ಇಲ್ಲೊಂದು ಮನೆ ಇತ್ತ ಅಂತ ಯಾರಾದರೂ ಬಂದು ಹೇಳ್ಬೇಕಷ್ಟೇ, ಮನೆ ಇತ್ತು ಇಲ್ಲೊಂದು ಅಂತ. ನೋಡಿ ಇವಾಗ ನೀವು ನೋಡ್ಬೋದು, ಇಲ್ಲಿಂದ ನೋಡಿದ್ರೆ ಇದು ಎಂಟ್ರೆನ್ಸ್ ಆಗಿತ್ತು ನಾರಾಯಣಾಚಾರ್ಯ ಅವರ ಮನೆಗೆ. ಇಲ್ಲಿಂದಾನೇ ಹೋಗ್ಬೇಕಾಗಿತ್ತು. ಇಲ್ಲಿ ಕಾರ್ ನಿಲ್ಲಿಸ್ತಾ ಇದ್ರು, ಆ ಕಡೆ ಅವ್ರ ಮನೆ ಇತ್ತು, ಆ ಕಡೆ ಗೋಡೌನ್ ಇತ್ತು. ಆದರೆ ಸಂಪೂರ್ಣವಾಗಿ ಇದೆಲ್ಲ ಕೂಡ ಮುಚ್ಚೋಗಿದೆ. ಬನ್ನಿ ಈ ಕಡೆ ಹೋಗೋಣ. ಬೇರೆ ಆಚಾರಗಳ ಮನೆ ಕೂಡ ಅಲ್ಲಿತ್ತು ಆ ಕಡೆ ಸೈಡು. ಹಿಂಗೆ ಹೋಗಿ ಅಲ್ಲೊಂದು ಒಳಕಲೆಲ್ಲ ಬಿದ್ದಿದೆ ಅಲ್ಲ ಸರ್ ಇಲ್ಲಿ?
ಎಲ್ಲಿ? ಹಾಂ ಹಾಂ ಹೌದು, ಕಡಿಯುವ ಕಲ್ಲು.
ಸರ್ ಇಲ್ಲಿ ಕಾಂಕ್ರೀಟ್ ಎಲ್ಲ ಇರೋದು ಕಾಣಿಸ್ತಾ ಇದೆ. ಇಲ್ಲಿ ಯಾರ ಮನೆ ಇತ್ತು ಸರ್?
ಇದು ವಿಠಲಾಚಾರ್ಯರ ಮನೆ ಇತ್ತು.
ಇಲ್ಲಿ ವಿಠಲಾಚಾರ್ ಅವ್ರದ್ದು.
ವಿಠಲಾಚಾರ್ಯರು ಅಂತೇಳಿ ಅವರು ಈಗ ಭಾಗಮಂಡಲದಲ್ಲಿ ಮನೆ ಮಾಡಿಕೊಂಡಿದ್ದಾರೆ.
ಹ್ಮ್
ಅವರು ತುಲಾಮಾಸ ಅಂದರೆ ಅಕ್ಟೋಬರ್ ಹದಿನೈದರಿಂದ ನವೆಂಬರ್ ಇಪ್ಪತ್ತರವರೆಗೆ ಮಾತ್ರ ಇಲ್ಲಿ ಪೂಜೆಯ ಕಾಲದಲ್ಲಿ ಇಲ್ಲಿ ವಾಸ ಇರ್ತಾಯಿದ್ರು.
ಹ್ಮ್
ಮತ್ತು ಅವರು ಈಗ ಭಾಗಮಂಡಲದಲ್ಲಿ ವಾಸ, ಅಲ್ಲೇ ಮನೆ ಕಟ್ಕೊಂಡು ಅಲ್ಲೇ ಇದ್ದಾರೆ.
ಅದು ಇದು ಈ ಘಟನೆ ಆಗೋದ್ಕಿಂತ ಮುಂಚೆ ಹೋದ್ರ?
ಮುಂಜಾನೆ ಮುಂಜೆ ಅವರು ಬಹಳ ವರ್ಷಗಳಿಂದ ಅಲ್ಲೇ ಅವರು ಇರೋದು, ಪೂಜೆ ಕಾಲದಲ್ಲಿ ಮಾತ್ರ ಇಲ್ಲಿ ಇರೋದು.
ಮುಂಚೆ ಹೋಗಿದ್ರು. ಹ್ಮ್
ಅವರು ಸಮೇತ ಹೇಳಿದ್ದಾರೆ ನಾರಾಯಣಾಚಾರ್ಯಗೆ ಒಂದು ಎರಡು ದಿವಸಕ್ಕೆ ಬೇಡ ಬಂದ್ಬಿಡಿ ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ಅವರ ಮಗ ಸಮೇತ ಪ್ರಶಾಂತ್ ಆಚಾರ್ಯ ಸಹ ಹೇಳಿದ್ದಾರೆ.
ಹಾಂ
ಇಲ್ಲಪ್ಪ ನನಗೇನಾಗೋದಿಲ್ಲ ಕಾವೇರಮ್ಮ ಇಲ್ಲಿ
ಅಲ್ಲಿ ಅವ್ರ ಮನೆ ಇತ್ತು, ಮೇಲೆ ನಾರಾಯಣಾಚಾರ್ ಅವ್ರ ಮನೆ ಇತ್ತು. ಇಲ್ಲಿ ಇಲ್ಲಿ ಬಂದು ವಿಠಲಾಚಾರ್ ಅವರು ಮನೆ ಇತ್ತು. ನೋಡಿ ಇಲ್ಲಿ ಕಾಂಕ್ರೀಟ್ ಎಲ್ಲ ಕಾಣ್ತಾ ಇದೆ. ಇಲ್ಲೊಂದು ಮನೆ ಇತ್ತು ಅಂತ ಇದು ನೋಡಿ ಗೊತ್ತಾಗುತ್ತೆ, ನೆಲ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಅವ್ರ ಮನೆ ಇಲ್ಲಿತ್ತು. ಇದು ಫೌಂಡೇಶನ್ ಎಲ್ಲ ನೆಲ, ಇದು ಗಾರೆ ಎಲ್ಲ ಹಾಕಿರೋಂಥದ್ದು. ನೋಡಿ ಇಲ್ಲಿ ಈ ತರ ಮನೆ ಇದೆ. ಇಲ್ಲಿ ಈಗ ಇವಾಗ ನೀರು ಹರಿದು ಬರುವಂತ ಒಂದು ಜಾಗ ಆಗಿದೆ. ಇಲ್ಲೊಂದು ಮನೆಗಳಿತ್ತು ಅನ್ನೋದೇ ಕಾಣಿಸ್ತಾ ಇಲ್ಲ. ಮೇಲಿಂದ ಇದು ಗಜಗಿರಿ ಬೆಟ್ಟ ಏನಿದೆ, ಈ ಗಜಗಿರಿ ಬೆಟ್ಟದಿಂದ ಬರ್ತಾ ಇರುವಂತ ನೀರು ಸಂಪೂರ್ಣವಾಗಿ ಅವ್ರ ಮನೆ ಇದ್ದಂತಹ ಜಾಗದಲ್ಲೇ ಹರ್ಕೊಂಡು ಬರ್ತಾ ಇದೆ. ನಾರಾಯಣಾಚಾರ್ಯ ಅವರ ಪಕ್ಕದ ಮನೆಯಲ್ಲೇ ಇರುವಂತಹ ಈಗ ಇಲ್ಲಿ ತಲಕಾವೇರಿಯಲ್ಲಿ ಪ್ರಧಾನ ಅರ್ಚಕರಾಗಿರುವ ರವಿರಾಜ್ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ.
ಇವತ್ತು ನಮಸ್ತೆ, ರವಿರಾಜ್ ಆಚಾರ ಅಂತೇಳಿ.
ನಮಸ್ತೆ ಅರ್ಚಕರೇ ನಿಮಗೆ. ನೀವು ನಮ್ಮ ನಾರಾಯಣಾಚಾರ್ಯ ಅವರ ಕುಟುಂಬದ ಪಕ್ಕದ ಮನೆಯಲ್ಲೇ ನೀವಿದ್ರಿ.
ಹೌದು
ನೀವು ಪ್ರತಿದಿನ ಅವ್ರನ್ನ ನೋಡ್ತಾ ಇದ್ರಿ.
ಹೌದು.
ಹೇಗಿತ್ತು ಅವರ ನಿಮ್ಮ ಸಂಬಂಧ?
ಸಂಬಂಧ ನನಗೆ ನಾರಾಯಣಾಚಾರ್ ಬಂದು ನನಗೆ ಚಿಕ್ಕಪ್ಪ ಆಗಬೇಕಾಗಿತ್ತು. ಆ ದುರಂತ ಆಗೋ ಹಿಂದಿನ ದಿವಸ ಏಳುವರೆ ಎಂಟು ಗಂಟೆ ತನಕನೂ ನಮ್ಮ ಮನೇಲಿದ್ದಾರೆ ಅವರು. ನಮ್ಮ ಮನೆಯಲ್ಲಿದ್ದು ಮಾತಾಡಿಕೊಂಡು ಈ ಥರ ಆಗೋ ಚಾನ್ಸಸ್ ಅನುಭವ ಅವ್ರಿಗೆ ಯಾಕೋ ಗೊತ್ತಿಲ್ಲ, ಮೂರನೇ ಸೆನ್ಸ್ ಅಂತ ಹೇಳ್ತಾರಲ್ಲ, ಅದು ಜಾಸ್ತಿ ಆಗ್ತಾಯಿತ್ತು ಅವ್ರಿಗೆ. ಬಂದು ನಮ್ಮಲ್ಲಿ ಅದನ್ನು ಹೇಳ್ಕೊಳ್ತಾ ಇದ್ರು, ಎಂಥದ್ದಾಗ್ತದೋ ಏನಾಗ್ತದೋ, ಇವತ್ತು ರಾತ್ರಿ ಜೋರು ಮಳೆ ಉಂಟು, ಮನೆ ಹಿಂದೆ ಎಲ್ಲ ಕೆಂಪು ನೀರು ಬರ್ತಾ ಉಂಟು ಅಂತ ಒಂದು ಆಲೋಚನೆ ಬೇರೆ ಅವ್ರಿಗೆ ಬರ್ತಾಯಿತ್ತು. ಅದು ನಾರಾಯಣ ಆಚಾರ್ಯಗಲ್ಲ, ಅವರ ಹೆಂಡತಿಯಾದ ಶಾಂತ ಅವರಿಗೆ ಬರ್ತಾಯಿತ್ತು ಆಲೋಚನೆಗಳು.
ಅವರು ಬಂದು ಏಳುವರೆ ಎಂಟು ಗಂಟೆ ತನಕನೂ ನಮ್ಮ ಮನೆಯಲ್ಲೇ ರಾತ್ರಿ ಹಿಂದಿನ ದಿವಸ ರಾತ್ರಿ ಕೂತು ಮಾತಾಡಿ ನಂತರ ಮನೆಗೆ ಊಟಕ್ಕೆ ಹೋಗಿದ್ದಾರೆ. ಆ ಊಟಕ್ಕೆ ಹೋಗೋ ಸಮಯದಲ್ಲಿ ನಾರಾಯಣಾಚಾರ್ಯ ಅವರು ಬಂದು ನಮ್ಮ ಮನೆಯಲ್ಲಿದ್ದವ್ರಿಗೆ ನೀವು ಯಾಕೆ ಇಬ್ಬರೇ ಇದ್ದೀರಾ, ನೀವು ಬಂದು ನಮ್ಮ ಮನೆಯಲ್ಲಿರಿ ಅಂತ ಅವತ್ತೇ ಕರೆದಿದ್ದಾರೆ ರಾತ್ರಿ. ಇವರು ಬೇಡ, ನೀವು ಹೋಗಿ, ನಾವು ನಂತರ ಬರ್ತೇವೆ ಅಂತೇಳಿ ನಮ್ಮ ಮನೆಯಲ್ಲಿದ್ದವರು ಕಳ್ಸ್ಯಾರ. ನಮ್ಮ ಮನೆಯಲ್ಲೇ ಹಾಲೆಲ್ಲ ಕುಡಿದು ಹೋಗಿದ್ದಾರೆ. ರಾತ್ರಿ ಹತ್ತು ಗಂಟೆಯಲ್ಲಿ ನಮ್ಮ ಮನೆಯಲ್ಲಿದ್ದವ್ರು ಎಂಥ ಇಷ್ಟು ಗಾಳಿ ಮಳೆ ಬರ್ತಾ ಇದೆಯಲ್ಲ ಅಂತ ಮನೆ ಆಚೆ ಬಂದಾಗ ಆ ಕೊಡೆ ಎಲ್ಲ ಆ ಗಾಳಿಗೆಲ್ಲ ಉಲ್ಟಾ ಆದ ನಂತರ ಸರಿ ಬೇಡ ಇವತ್ತು ಮಾತಾಡ್ಸೋದು ಬೇಡ, ನಾಳೆ ಬೆಳಿಗ್ಗೆ ಮಾತಾಡ್ಸುವ ಅಂಥೇಳಿ ವಾಪಸ್ ಬಂದಿದ್ದಾರೆ ಮನೆಗೆ. ಮತ್ತೆ ದುರಂತ ಆದದ್ದು ಮಧ್ಯರಾತ್ರಿ ನೋಡಿದ್ರೆ ಮಾರನೇ ದಿವಸ ನಮಗೆ ಗೊತ್ತು, ನಮಗೆ ದುರಂತ ಆದದ್ದು ನಮ್ಗೆ ಗೊತ್ತಿಲ್ಲ. ನಮಗೆ ಆದದ್ದು ಮಾರನೇ ದಿವಸ ಬೆಳಿಗ್ಗೆ ನಾರಾಯಣಾಚಾರ್ಯ ಮನೆ ಕೆಲಸದವ್ರ ಮನೆಗೆ ಬಂದು ಸ್ವಾಮಿಗಳೇ ಅಲ್ಲಿ ಮನೆ ಕಾಣ್ತಾ ಇಲ್ಲ ಅಂದಾಗಲೇ ಅದರ ದುರಂತ ನಮಗೆ ಗೊತ್ತಾಗಿದೆ. ಯಾಕಂದರೆ ಆ ಗಾಳಿ ಆ ಮಳೆಗೆ ಶಬ್ದ ನಮಗೆ ಗೊತ್ತಾಗಿಲ್ಲ. ನಂತರ ಹೋದ ನಂತರನೇ ನಮಗೆ ಆ ಕೆಟ್ಟ ಗಾಳಿ ಆದದ್ದೆಲ್ಲ ನಮಗೆ ಗೊತ್ತಾಗಿತ್ತು. ಹಿಂಗಿತ್ತು ಪಾಪ ಅವ್ರು ಬದುಕೋ ಆಸೆ ಇದ್ದಿದ್ರೆ ನಮ್ಮ ಮನೇಲಿರ್ಬೋದಾಗಿತ್ತು, ಅಥವಾ ನಮ್ಮ ದುರಂತ ಇದ್ದಿದ್ರೆ ನಾವು ಅವ್ರ ಮನೆಗೆ ಹೋಗ್ತಾ ಇದ್ವು ಏನೋ ಗೊತ್ತಿರಲಿಲ್ಲ. ಬಟ್ ವಿಪರ್ಯಾಸ ಎಲ್ಲ ಉಲ್ಟಾ ಆಯಿತು.
ಇಲ್ಲಿ ನಾರಾಯಣಾಚಾರ್ಯವರ ಜೊತೆ ಅವರ ಅಣ್ಣ ಕೂಡ ಇದ್ರು, ನಾ ಆನಂದ ತೀರ್ಥ ಆಚಾರ್ ಅವರು, ಅವರ ಧರ್ಮ ಪತ್ನಿ ಪತ್ನಿ ಕೂಡ ಇದ್ರು, ಅವ್ರ ಜೊತೆ ಅರ್ಚಕರು ಕೂಡ ಇದ್ರು. ಆದ್ರೆ ಒಟ್ಟು ಐದು ಜನರು ಕೂಡ ಇವತ್ತಿಲ್ಲ. ಅವ್ರ ಅಣ್ಣ ಅವರು ಹೇಗಿದ್ರು ಸರ್?
ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಿದವರು. ಹಾಗೆ ಅವರು ಅವರ ವ್ರತವನ್ನು ಮಾಡಿಕೊಂಡು ಅವರು ಹಾಗೆ ಇರ್ತಾಯಿದ್ರು.
ಹ್ಮ್ ಇವಾಗ ಇಲ್ಲಿ ಇದ್ದಂತಹ ಮನೆಗಳಲ್ಲಿ ಕೆಲವೊಂದು ಸಾಮಾನುಗಳನ್ನ ನಾವು ನೋಡ್ಬೋದು. ನೀವು ನೋಡಿದ್ರೆ ಇಲ್ಲಿ ನೋಡಿ, ಅಲ್ಲಿ ಅಲ್ಲೊಂದು ಒಳಕಲ್ಲು ಬಿದ್ದಿದೆ, ಖಾರ ಆಡಿಸಿದಂಥ ಒಳಕಲ್ಲು ಕೂಡ ಅಲ್ಲಿ ಅಲ್ಲಿದೆ.
ಕಡಿಯುವ ಕಲ್ಲು.
ಹಾ, ಕಡಿಯುವ ಕಲ್ಲು ಅಂತಲೂ ಕೂಡ ಕರೀತಾರೆ. ಕಲ್ಲು ಕೂಡ ಮೇಲಿಂದ ಆ ಗಜಗಿರಿ ಬೆಟ್ಟ ಏನು ಒಡ್ಕೊಂಡು ಬರುತ್ತೋ ಅವಾಗ ಸಂಪೂರ್ಣವಾಗಿ ಮನೆ ನೆಲಸಮ ಆಗುತ್ತೆ. ಹೊರಡ್ ಬಂದಂಥದ್ದು ಇಲ್ಲಿ ಈ ಕಲ್ಲು ನೋಡಿ ಈ ಥರ ಬಂದು ಇಲ್ಲಿ ನಿಂತಿದೆ, ಯಾರು ಕೂಡ ತೆಗ್ದಿಲ್ಲ, ಅವಾಗ್ಲಿಂದನೂ ಹೀಗೆ ಇದೆ ಇಲ್ಲಿ. ಇದು ಇಲ್ಲಿ ಇದ್ದಂಥ ವಿಠಲಾಚಾರ್ಯ ಅವರು, ವಿಠಲಾಚಾರ್ಯ ಮತ್ತೆ ನಾರಾಯಣಾಚಾರ್ಯ ಅವರ ಮನೆ, ಎರಡು ಮನೆಗಳು ಇಲ್ಲಿದ್ದು ಅಂತಹ ಈ ಒಂದು ಅವರು ಬಳಸಿದಂಥ ಕಲ್ಲು ಈಗ ಇಲ್ಲೇ ಬಿದ್ದಿದೆ. ಸರ್, ಇವಾಗ ಇಷ್ಟ ಆಯ್ತು ಸರ್.
ಇಲ್ಲೆಲ್ಲ ತಟ್ಟುಗಳು ಎಲ್ಲ ಕಾಣುತ್ತಲ್ಲ, ಅವರು ಬಾಳೆ ಅದು ಇದೆಲ್ಲ ಮಾಡಿ ಬೆಳೆಸ್ಕೊಂಡು ಎಲ್ಲ ಹಾಕೊಂಡಿದ್ರು.
ಇಲ್ಲೆಲ್ಲ ಹಾಕೊಂಡಿದ್ರು.
ಇದೆಲ್ಲ ಇದೆಲ್ಲ ಹಾಕೊಂಡಿದ್ರು, ಅಲ್ಲಿ ಹಾಕೊಂಡಿದ್ರು ನೋಡಿ. ಅಲ್ಲೆಲ್ಲ ಆಚೆ ಕಡೆ ಆ ಭಟ್ರು ಹಾಕಿದ ಬಾಳೆ ಎಲ್ಲ ಕಾಣ್ತಾ ಉಂಟು ನೋಡಿ.
ಹಾ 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 ಹೌದು.
ಹಾಗೆ ಎಲ್ಲ ಸಣ್ಣ ಇದು ತರಕಾರಿ, ಬಾಳೆ ಇದೆಲ್ಲ ಬೆಳೆಸ್ಕೊಂಡಿದ್ರು.
ಹ್ಮ್ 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 ಘಟನೆ ಆದ್ಮೇಲೆ ಸರ್ ಈಗ ಶವಗಳು ಎಲ್ಲಿ ಸಿಕ್ಕುದ್ ಸಿಕ್ಕಿದ್ರು, ಯಾರ ಶವ ಸಿಕ್ತು?
ಹ್ಞೂ ಹ್ಞೂ ಮೊದಲು ಸಿಕ್ಕಿರತಕ್ಕಂಥದ್ದು ಮ ಆ ಮನೆ ಇದ್ದ ಪಕ್ಕದಲ್ಲಿ ನೆಲದೊಳಗೆ ಹೂತು ಹೋಗಿತ್ತು ನಮ್ಮ ಆನಂದ ತೀರ್ಥ ಸ್ವಾಮಿಗಳದು.
ಹಾ
ನಂತರ ಬಾಕಿದವರು ಸಿಕ್ಕೋದಿಲ್ಲವೇನೋ ಅನ್ನತಕ್ಕಂಥ ಸಂದರ್ಭ ಈ ಸುಮಾರು ದೂರ ಕೆಳಗೆ ನಾವೆಲ್ಲ ಅಲ್ಲಿಗೆ ಹೋಗಿರಲಿಲ್ಲ. ಆಗ ಪೊಲೀಸ್ನವರು ಆ ಹುಡುಕಾಟ ಮಾಡತಕ್ಕಂಥ ಕೆಲವು ಇಲಾಖೆಯ ಅವರ ಪರಿಶ್ರಮ, ಅವರಿಗೆ ನಿಜವಾಗಿಯೂ ನಾವು ಎಷ್ಟೋ ಗೌರವ ಕೊಟ್ಟರು ಸಾಕಾಗೋದಿಲ್ಲ, ಅಷ್ಟು ಈ ಇದು ಕುಸಿಯುವಿಕೆ ಇದ್ದರೂ ಧೈರ್ಯಗೆಟ್ಟು ಹೋದರು.
ಹ್ಮ್ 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 ಹ್ಮ್
ಆ ಕೆಳಗಡೆ ಅಲ್ಲಿಂದು ಕಾಡು ಕಾಣುತ್ತೆ ನೋಡಿ, ಕಾವೇರಿ ಕಾಡು ಅಂತ ಹೇಳ್ತಾರೆ ಅದು.
ಹಾ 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 ಅಲ್ಲಿ ಸರ್, ಅಲ್ಲಿ
ಅಲ್ಲಿ ಅಲ್ಲೆಲ್ಲ ಈ ಉದ್ದಕ್ಕೆ ಆಚೆ ಕಾಡು, ಆ ಕಡೆ ಈ ನೀರು ಈ ನೀರು ಹೀಗೆ ಹೋಗಿ ನಂತರ ಎಡಬದಿಗೆ ತಿರುಗುತ್ತದೆ.
ಹೌದು, ತುಂಬ ಆ ಕಡೆ ಅಲ್ಲಿ ದೊ ದಟ್ಟವಾಗಿ ಹಾಂ
ಎಡಬದಿಗೆ ತಿರುಗುವಾಗ ಬಲಬದಿಯ ಒಂದು ಮರದ ಬೇರಲ್ಲಿ ನಾರಾಯಣಾಚಾರ್ಯ ಕಾಲು ಸಿಕ್ಕಿ ಹಾಕೊಂಡಿತ್ತು.
ಕಾಲು ಸಿಕ್ಕಾಕೊಂಡಿದ್ದು ಕೊಚ್ಕೊಂಡು ಹೋಗ್ಬಿಡೋದು ಅನ್ಸುತ್ತೆ.
ಹಾಗೆ ಇಲ್ಲದ ಹೋಗಿದ್ದರೆ ಹೋಗೋದು ಹೋಗೋದು
ಈಗ ಸಿಕ್ಕಿದ್ದು ನಾರಾಯಣಾಚಾರ್ಯರು ಅವರು, ಮತ್ತೆ ಅಲ್ಲಿ ಮನೆ ಹತ್ರನೇ ಅವ್ರ ಅಣ್ಣ ಆನಂದ ತೀರ್ಥ ಸ್ವಾಮಿಯವ್ರದ್ದು ಸಹಾಯಕ
ಆನಂದ ತೀರ್ಥ ಸ್ವಾಮಿಗಳು ಮತ್ತು ಇನ್ನೊಬ್ಬರು ಅವರ ಸಹಾಯಕ ಅರ್ಚಕರು ಒಬ್ಬರು ಸಿಕ್ಕಿದ್ರು. ಇನ್ನೊಬ್ಬರು ಶ್ರೀನಿವಾಸ ಪಡಿಲ ಅಂತ ಹೇಳ್ತಕ್ಕಂಥ ಒಬ್ಬ ಸಹಾಯಕ ಅರ್ಚಕರು ಸಿಕ್ಕಿಲ್ಲ, ಮತ್ತು ಶಾಂತ ಮೇಡಮ್ ಅವರು ಸಿಕ್ಕಿಲ್ಲ, ಅವರ ಅವರ ಶರೀರವೂ ಸಿಕ್ಕಿಲ್ಲ.
ಅವರು ಸಿಗ್ಲಿಲ್ಲ ಸಿಕ್ಲಿಲ್ಲ. ಹ್ಮ್ ಒಟ್ಟು ಐದು ಜನ ಇದ್ರು, ಅದ್ರಲ್ಲಿ ಸಿಗೋದು ಮೂರು ಜನರ ಶವ ಸಿಗುತ್ತೆ, ಆದ್ರೆ ಇನ್ನಿಬ್ರು ಶವ ಸಿಗೋದೇ ಇಲ್ಲ.
ಅಂದರೆ ಆ ದಿನ ಹಗಲು ಹೊತ್ತು ನಾರಾಯಣಾಚಾರ್ಯರು ಅತ್ಯಂತ ಸಂತೋಷವಾಗಿದ್ದರು.
ಹ್ಮ್ ಹ್ಮ್ ಅವತ್ತು ನೀವು ಭೇಟಿ ಆಗಿದ್ರ ಸರ್ ಅವ್ರನ್ನ?
ಅಂದರೆ ಆ ದಿವಸ ಆ ದಿವಸ ಭೇಟಿಯಾಗಿಲ್ಲ.
ಹಾ
ಅಂದರೆ ಮಳೆಗೆ ನಾನು ಈ ಕಡೆ ಬರೋದು ಕಡಿಮೆ.
ಹ್ಮ್
ಆ ದಿವಸ ಆಗಸ್ಟ್ ಐದರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರಕ್ಕೆ ಶಿಲಾನ್ಯಾಸದ ಕಾ ದಿವಸ.
ಹಾ
ಆ ದಿವಸ ಅತ್ಯಂತ ಸಂತೋಷವಾಗಿ ಮಕ್ಕಳ ಅಲ್ಲಿರೋ ಸೆಕ್ಯೂರಿಟಿಗಳಿಗೆಲ್ಲ ಇವತ್ತು ಭಾರತದ ಮರ್ಯಾದ ಪುರುಷನಿಗೆ ಒಂದು ನೆಲೆ ಸಿಕ್ಕಿದೆ ಅಂತೆಲ್ಲ ಹೇಳಿ ಖುಷಿ, ಅಚ್ಚು ಖುಷಿಯಲ್ಲಿ ಇದ್ದು ಇದ್ದಂಥ ಮನುಷ್ಯ.
ಹ್ಮ್ ಹ್ಮ್
ಆದರೆ ನೊಂದು ಹೋಗಿಲ್ಲ ಅವರು, ನನ್ನ ಪ್ರಕಾರ ಖುಷಿಯಲ್ಲೇ ಹೋಗಿದ್ದಾರೆ.
ಹ್ಮ್ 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 ನಿಜವಾಗ್ಲೂ ಇದೊಂದು ಘಟನೆ ನೆನಪು ಮಾಡ್ಕೊಂಡಾಗೆಲ್ಲ ತುಂಬ ಬೇಜಾರಾಗುತ್ತೆ. ತಲಕಾವೇರಿಗೆ ಬಂದಾಗೆಲ್ಲ ಅಲ್ಲಿ ನಿಂತ್ಕೊಂಡು ಒಮ್ಮೆ ಆದರೂ ಒಂದ್ಸರಿ ಇಲ್ಲಿ ಬಗ್ಗಿ ನೋಡ್ತಾರೆ ತುಂಬ ಜನ ಪ್ರವಾಸಿಗರಾಗಿರ್ಬೋದು, ಯಾರೇ ಆಗಿರ್ಬೋದು. ಯಾಕೆ ಅಂದರೆ ಇಲ್ಲಿದ್ದಂಥ ಅರ್ಚಕರ, ಪ್ರಧಾನ ಅರ್ಚಕರಾಗಿದ್ದಂಥ ನಾರಾಯಣಾಚಾರ್ಯವರ ಮನೆಯಲ್ಲಿ ಇಲ್ವಲ್ಲ ಅನ್ನೋದು ಒಂದು ದುರ್ಘಟನೆ. ನಿಜವಾಗ್ಲೂ ಅದೊಂದು ಬೇಸರದ ಸಂಗತಿ ಅಲ್ವಾ ಸರ್?
ಹೌದೌದು, ಅದು ಸಾಮಾನ್ಯವಾಗಿ ತಾಯಿ ಕಾವೇರಿ ಲೋಕ ಕಲ್ಯಾಣಕ್ಕಾಗಿ ಜಲರೂಪ ತಾಳಿ ಹೋದ ಸ್ಥಳದಲ್ಲಿ ಜ ಲೋಕ ಕಲ್ಯಾಣಕ್ಕೆ ಹೋಗಲಿ ಇದ್ದ ಜೀವವನ್ನು ಕಿತ್ಕೊಂಡು ಹೋಗತಕ್ಕಂಥದ್ದು ಆಯ್ತಲ್ಲ ಎನ್ನತಕ್ಕಂಥ ಯಾತನೆ ಪ್ರತಿಯೊಬ್ಬ ಭಕ್ತರಲ್ಲಿಯೂ ಇದು ಇದೆ.
ಒಂದು ಹಾಗೆ. ಹ್ಮ್ ಹೌದು ನಿಜ, ಖಂಡಿತ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಲಕಾವೇರಿಯಲ್ಲಿ ನಡೆದಂತಹ ಘಟನೆ ಘನಘೋರ.
ಬರೋದು.
ಎಂಥವರ ಮನ ಕೂಡ ಕಲಕುತ್ತೆ, ಎಂಥವರ ಮನ ಕೂಡ ಮಿಡಿಯುತ್ತೆ ಅಂತ ಒಂದು ನಡಿಬಾರದ ಘಟನೆ ನಡೆದೋಯ್ತು. ಕಾವೇರಿಯನ್ನ ಆರಾಧಿಸ್ಕೊಂಡು ಬರ್ತಾ ಇದ್ದಂಥ ಪ್ರಧಾನ ಅರ್ಚಕರಾಗಿದ್ದ ನಾರಾಯಣಾಚಾರ್ಯವರ ಕುಟುಂಬ ಹೋಗಿದ್ದು ನಿಜವಾಗ್ಲೂ ಕೂಡ ಒಂದು ದುಃಖಕರ. ಅವ್ರು ಎಂಥವರು ಎಂಥವರು ಕೂಡ ಅದಕ್ಕೆ ಕಣ್ಣೀರನ್ನ ಹಾಕ್ತಾರೆ. ಅದೇ ರೀತಿ ಇವತ್ತು ಕೋಡಿ ಮೋಟಯ್ಯ ಸರ್ ಕೂಡ ಅವರ ಎಲ್ಲ ಮಾಹಿತಿಗಳನ್ನ ಎಲ್ಲನೂ ಕೂಡ ಹೇಳಿದ್ದಾರೆ, ಏನಾಯ್ತು ಅವತ್ತು ಘಟನೆ ಅಂತ. ಸತತ ಐವತ್ತು ವರ್ಷಗಳ ಒಡನಾಡಿಯಾಗಿರುವ ಅವರ ಆತ್ಮೀಯರು ಕೂಡ ಸರ್ ಧನ್ಯವಾದ ನಿಮಗೆ. ಸಾಕಷ್ಟು ವಿಚಾರಗಳನ್ನ ಮತ್ತು ಇದ್ದಂಥ ಘಟನೆಗಳನ್ನ ಸಂಪೂರ್ಣವಾಗಿ ಮನೆ ಬಿಚ್ಚಿ ಹೇಳಿದ್ದೀರಾ. ಧನ್ಯವಾದಗಳು ಸರ್ ನಿಮಗೆ. ಇದಿಷ್ಟು ನಾರಾಯಣಾಚಾರ್ಯವರ ಕುಟುಂಬ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಹೋಯಿತು ಆ ಘಟನೆ ಎಲ್ಲನೂ ಕೂಡ ಸವಿವರವಾಗಿ ನಿಮಗೆ ನೀಡಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.